Hello everyone, welcome back to our channel Anushruthi Art Zone.
Friends, ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ವಸ್ತು ಇದ್ದರೆ ಸಾಕು, ನಿಮ್ಮ ಮನೆಯ ಕ್ಲೀನಿಂಗ್ ಕೆಲಸ ಅಂತೂ ನಿಮಿಷದಲ್ಲಿ ಆಗಿಬಿಡುತ್ತೆ. ಏನಿದು ಆಶ್ಚರ್ಯ ಆಗ್ತಿದೆಯಾ? ಒಂದೇ ಒಂದು ವಸ್ತುವಿಂದ ಮನೆಯ ಎಲ್ಲ ಕ್ಲೀನಿಂಗ್ ಕೆಲಸನೂ ಬೇಗ ಆಗುತ್ತೆ ಅಂತ ಹೇಳಿ. ಹೌದು, ಬೇಕಿದ್ದರೆ ನೀವು ಈ ವಿಡಿಯೋನ ಮಾಡಿಬಿಟ್ಟು ಟೆಸ್ಟ್ ಮಾಡಿ ಆಮೇಲೆ ನನಗೆ ಬಂದು ಕಮೆಂಟ್ ಹಾಕಿ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನು ಒಂದು ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ನಮಗೆ ಲಿಕ್ವಿಡ್ ತಯಾರಿಸಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀವು ನೀರನ್ನು ಹಾಕ್ಕೋಬಹುದು. ನೀರನ್ನು ಹಾಕೊಂಡ್ಮೇಲೆ ನಾನು ನಂತರ ಎರಡು ಸ್ಪೂನಿನಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ, ಬೋಂಡಾ ಬಜ್ಜಿ ಮಾಡಲಿಕ್ಕೆ ಅಂತ ಹೇಳಿ ಇಟ್ಕೊಂಡಿರ್ತೀರಲ್ವಾ, ಅದೇ ಸೋಡಾನ ನೀವು ಎರಡು ಸ್ಪೂನಿನಷ್ಟು ಇಲ್ಲಿ ಹಾಕ್ಕೊಳ್ಳಿ. ನಂತರದಲ್ಲಿ ನೋಡಿ, ನಾನಿಲ್ಲಿ ಡೆಟಾಲನ್ನು ಬಳಸ್ತಾ ಇದ್ದೀನಿ. ಡೆಟಾಲನ್ನು ಒಂದು ಬೂಚಿನಷ್ಟು, ಒಂದು ಕ್ಯಾಪಿನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಯಾನಿಟೈಸರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬಹುದು. ಎರಡು ಒಂದೇ ರೀತಿಯೇ ಬ್ಯಾಕ್ಟೀರಿಯಾನ ಬೇಗನೆ ಹೋಗ್ಲಾಡಿಸ್ಬಿಡುತ್ತೆ. ನಂತರ ನಾನು ಸ್ವಲ್ಪವೇ ಸ್ವಲ್ಪ ಸೋಪಿನ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಾವು ಬಟ್ಟೆ ತೊಳಿಲಿಕ್ಕೆ ಅಂತ ಹೇಳಿ ಉಪಯೋಗಿಸ್ತೀವಲ್ವ ಸೋಪ್ ಪೌಡರು, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀವು ಸ್ಮೆಲ್ಲಿಗೋಸ್ಕರ ಕಂಫರ್ಟನ್ನು ಹಾಕ್ಕೊಳ್ಬಹುದು. ನಾನಿಲ್ಲಿ ಕಂಫರ್ಟನ್ನು ಒಂದು ಪ್ಯಾಕೆಟ್ನಷ್ಟು, ಒಂದು ಪೌಚ್ನಷ್ಟು ಸಿಗುತ್ತೆ, ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದಿಷ್ಟನ್ನು ಹಾಕಿ ನೀವು ತಯಾರಿಸ್ಕೊಂಡ್ರೆ ಒಂದು ವಾರವಿಡೀ ಇದಿಷ್ಟಲ್ಲೇ ನೀವು ಕ್ಲೀನಿಂಗ್ ಕೆಲಸವನ್ನು ಮಾಡ್ಕೋಬಹುದು. ನೋಡಿ, ಇಷ್ಟೇ ಸಾಕು ನಾವು ಮಾಡಲಿಕ್ಕೆ ಕ್ಲೀನಿಂಗನ್ನು, ಲಿಕ್ವಿಡನ್ನು ತಯಾರಿಸ್ಲಿಕ್ಕೋಸ್ಕರ. ನಂತರ ನೋಡಿ, ಇದಿಷ್ಟನ್ನು ನಾನು ಈ ರೀತಿ ಹೀಗೆ ಪೂರ್ತಿ ಮಿಕ್ಸ್, ಒಂದೇ ರೀತಿ ಮಿಕ್ಸ್ ಆಗುವ ಹಾಗೆ ನೋಡಿಕೊಂಡು ನಂತರ ಇದನ್ನು ಒಂದು ಬಾಟಲ್ಗೆ ಅದನ್ನು ಶಿಫ್ಟ್ ಮಾಡಿಬಿಡಿ. ನಂತರ ನೋಡಿ, ನೆಲ ಒರೆಸೋ ಟಬ್ಬಿಗೆ ನೀವು ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ನೀವೇನು ತಯಾರಿಸ್ಕೊಂಡಿದ್ರಲ್ಲ ಆ ಲಿಕ್ವಿಡನ್ನು ಎರಡು ಕ್ಯಾಪ್ನ ಮುಚ್ಚಳದಷ್ಟು ನೀವು ಇದಕ್ಕೆ ಹಾಕ್ಕೊಂಡು ನಂತರ ನೆಲ ಒರೆಸಿದ್ರೆ ನೋಡಿ, ನೆಲ ಅಂತೂ ತುಂಬಾ ಪಳಪಳ ಅಂತ ಹೊಳಿತಿರುತ್ತೆ, ಅಷ್ಟು ಕ್ಲೀನ್ ಆಗುತ್ತೆ. ನೀವು ಹೊರಗೆ ಹೋಗ್ಬಿಟ್ಟು ಪಿನಾಯ್ಲ್ ಅಥವಾ ಲೈಸಾಲ್ ಈ ಥರ ಲಿಕ್ವಿಡ್ ತರೋ ಬದಲು ನೋಡಿ, ನಾವು ಎಷ್ಟು ಶ್ರಮವಿಲ್ಲದೇ ಬೇಗನೆ ಮನೆಯಲ್ಲೇ ಎಷ್ಟು ಈಸಿಯಾಗಿ ನಾವು ಕ್ಲೀನಿಂಗ್ ಲಿಕ್ವಿಡನ್ನು ತಯಾರಿಸಿದ್ವಿ ಅಂತ ಹೇಳಿ. ನೀವು ಒಂದ್ಸರಿ ಇದನ್ನು ತಯಾರಿಸ್ಬಿಟ್ಟು ಬಳಸಿ ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ತುಂಬಾ ವರ್ಕ್ ಆಗುತ್ತೆ. ನೋಡಿ, ಜಸ್ಟ್ ನೀವು ನೆಲ ಒರೆಸ್ಲಿಕ್ಕಷ್ಟೇ ಅಲ್ಲ, ಗ್ಯಾಸ್ ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಬಳಸಬಹುದು, ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಲಿಕ್ವಿಡನ್ನು ಬಳಸಬಹುದು. ಯಾವುದೇ ರೀತಿ ಆಗಲಿ ಕ್ಲೀನ್ ಮಾಡುವಾಗ ನೀವು ಈ ಲಿಕ್ವಿಡನ್ನು ಬಳಸಿಬಿಟ್ಟು ಕ್ಲೀನ್ ಮಾಡಬಹುದು. ಪಳಪಳ ಅಂತ ಹೊಳಿತಿರುತ್ತೆ. ಇದು ಒಂದೇ ವಸ್ತು ಇದ್ದರೆ ಸಾಕು, ಮನೆಯ ಕೆಲಸ ಎಲ್ಲ ನಿಮಿಷದಲ್ಲಿ ಆಗಿಬಿಡುತ್ತೆ. ನೋಡಿ, ಈಗ ನಾನು ಒರೆಸ್ಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಒರೆಸಿದ್ದ ಜಾಗ ಹೇಗಿದೆ, ಹಾಗೆ ಒರೆಸ್ಲಿಲ್ಲದ ಜಾಗ ಹೇಗಿದೆ ಅಂತ ಹೇಳಿ. ನೋಡಿ, ಒರೆಸಿ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ.
ನೀವು ನೋಡ್ತಿರ್ಬೋದು ಇವಾಗ ನೋಡಿ, ಇದು ಒರೆಸಿರೋ ಜಾಗ, ಹಾಗೆಯೇ ಆ ಕಡೆ ಒರೆಸ್ಲಿಲ್ಲದ ಜಾಗ. ನೋಡಿ, ಎರಡಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಅನಿಸಿದರೆ ನಿಮಗೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಯಾರು ಹೊಸಬ್ರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.